Hello friends, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಆಲ್ಮೋಸ್ಟ್ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ತುಂಬ ದಿನಗಳಾಗಿದೆ. ಒನ್ ಮಂತ್ ಆಗಿದೆ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ. ಎಲ್ಲೋ ಮಧ್ಯ ಮಧ್ಯೆ ಅಷ್ಟೇ ನಾನು ಶಾರ್ಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರೋದು. ತುಂಬ ದಿನಗಳಾದಮೇಲೆ ನಾನೀಗ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಷ್ಟೊಂದು ಜನ ಕೇಳ್ತಿದ್ರು, ಅಂದರೆ ನಮ್ಮ ಫ್ಯಾಮಿಲೀಸಲ್ಲಿ ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ವೀಡಿಯೋಸ್ ಎಲ್ಲ ಮಾಡ್ತಾಯಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ಯಾ ಯೂಟ್ಯೂಬ್ನ ಅಂತ ಅಂದ್ಕೊಂಡು. ನಮ್ಮ ಮಮ್ಮಿ ಕೂಡ ಯಾಕೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಅಪ್ಲೋಡ್ ಮಾಡು ಅಂತ ಹೇಳ್ತಾಯಿದ್ರು. ಹಾಗೆ ಮತ್ತು ನಾನು ಶಾರ್ಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿರೋದು, ಅಂದರೆ ನಾನು, ನನ್ನ ಹಸ್ಬೆಂಡ್, Nishu ಮೂರು ಜನ ಇರೋಂಥದ್ದನ್ನ ಫೋಟೋಸ್ನ ನಾನು ಶಾರ್ಟ್ ವೀಡಿಯೋ ಆಗಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿದರು ಕೂಡ ತುಂಬ ಜನ, ಲೈಕ್ಸ್ ಬಂದಿದೆ ಸ್ವಲ್ಪ ಅಷ್ಟೇ. ಸೊ ಅವನಿಗೆ ಬಂದುಬಿಟ್ಟು ಒನ್ ಇಯರ್ ಮೇಲೆ ತ್ರೀ ಮಂತ್ಸ್ ಆಗಿದೆ. ಅದಾದಮೇಲೆ ನಾವು ಅವನಿಗೆ ಮುಡಿ ಕೊಡೋದಕ್ಕೆ ಅಂದ್ಬಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿರೋದು. ತುಂಬ ಅಂದರೆ ತುಂಬ ಬಿಸಿಲು, ಈಗಂತೂ ಫುಲ್ ರಶ್ ಇದ್ದರು. ಭಾನುವಾರ ನಾವು ಹೋಗಿದ್ದು, ಫುಲ್ ರಶ್ ಇದ್ದರು ಕೂಡ. ಸೊ ನಮ್ಮ ಅದೃಷ್ಟಕ್ಕೆ ಏನು ಅಂದರೆ, ಹೋಗಿದ ತಕ್ಷಣ ಅಲ್ಲಿ ಡೈರೆಕ್ಟಾಗಿ ಊಟಕ್ಕೆ ಬಿಡ್ತಾಯಿದ್ರು. ಡೈರೆಕ್ಟಾಗಿ ನಾವು ಹೊಂಟೋದ್ವಿ, ಕ್ಯೂವಿಂದ ಹೋಗಲಿಲ್ಲ, ಡೈರೆಕ್ಟಾಗಿ ಬಿಟ್ಟರು, ಹೋದ್ವಿ. ಆಲ್ಮೋಸ್ಟ್ ಬೆಳಗ್ಗೆ ನಾವು ಒಂದು ಒಂಬತ್ತುವರೆಗೇನೋ ಮನೆ ಬಿಟ್ವಿ. ಸೊ ಅಲ್ಲಿ ಹೋಗೋ ತನಕ ನಾವು ಒಂದು ಗಂಟೆ ಒಂದೂವರೆ ಆಯಿತು ಹೋಗೋ ತನಕ. ತುಂಬ ಬಿಸಿಲಿದ್ರು, ಬಿಸಿಲಿತ್ತು ಮಾತ್ರ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ ಕೂಡ ಮುಡಿ ಕೊಡ್ತಾ ಇದ್ದಾರೆ ಅವನ ಜೊತೇಲಿ.
ಪಾಪ ನಿಂದು ಈಗ ಬಂದೆ ತುಲ್ಲಿಗೆ ಪುಟ್ಟ ನಿಂಗೆ ಕೂದ್ಲನಾ? ಹಾ Nishu, Nishu, Nishchit, hi Nishu.
So ತುಂಬ ಗಲಾಟೆ ಇತ್ತಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಅವರೆಲ್ಲ ನನ್ನ ಹಸ್ಬೆಂಡ್ ಅವನಿಗೆ ಮಾತಾಡಿಕೊಂಡು ಮುಡಿ ಕೊಡಿಸ್ತಾಯಿದ್ರು. ಸೊ ಫುಲ್ ಕೊಡ್ಸೋ ತನಕ ಸ್ವಲ್ಪ ಆರಾಮಾಗಿದ್ದ. ಲಾಸ್ಟಲ್ಲಿ ಇನ್ನೊಂಚೂರು ಕೊಡ್ಸ್ ಕೊಡಿಸ್ಬೇಕಾದ್ರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ ಅವನು. ಸೊ ಏನಿಲ್ಲ, ಪರವಾಗಿಲ್ಲ, ಮುಡಿ ಕೊಡಿಸ್ಕೊಂಡು ಬಂದ್ವಿ. ನೆಕ್ಸ್ಟು ಅಲ್ಲೇ ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಾವೀಗ ದೇವಸ್ಥಾನ ಒಳಗಡೆ ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ಯಾರಿಗೋ ಫೋನ್ ಮಾಡಿಬಿಟ್ಟು ಅವರು ಒಳಗೆ ಬಿಡಿಸ್ಕೊಂಡ್ರು. ಸೊ ಹಾಗಾಗಿ ಕ್ಯೂವಲ್ಲೇನೂ ಹೋಗಲಿಲ್ಲ, ಡೈರೆಕ್ಟಾಗಿ ಹೋದ್ವಿ ನಾವು ಒಳಗಡೆ.
ಹಾಗೆ ನಮ್ಮ ಮಮ್ಮಿ ಚಿನ್ನದ ತೇರು ಕೂಡ ಮಾಡಿಸ್ಬೇಕಾ ಚಿನ್ನದ ತೇರು ಕೂಡ ಏರಿಸ್ಬೇಕಾಗಿತ್ತು. ಸೊ ಅದನ್ನು ಕೂಡ ಹರಿಸ್ಕೊಂಡಿದ್ರು. ಸೊ ಅಲ್ಲೇ ನಾವು ಪೂಜೆ ಎಲ್ಲನೂ ಮುಗಿಸ್ಕೊಂಡು ಈಚೆ ಬರೋ ತನಕ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಯಿತು. ಎಲ್ಲ ಮುಡಿಗಿಡಿ ಎಲ್ಲ ಕೊಟ್ಟು ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನ ಒಳಗಡೆ ಹೋಗಿ ಬರೋ ತನಕ ಈಚೆಗೆ ನಾಲ್ಕೂವರೆ ಆಯಿತು. ಹಾಗೆ ಇಲ್ಲಿ ಒಂದು ಮಗುಗೆ ಮಲೆಮಹದೇಶ್ವರದ್ದು ಡ್ರೆಸ್ ಬರುತ್ತಲ್ಲ, ಅದನ್ನು ಹಾಕ್ಸ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊತಾಯಿದ್ರು. ಅದನ್ನು ಹಾಗೆ ನೋಡಿದ್ವಲ್ಲ ಅಂದ್ಬಿಟ್ಟು ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಕಾಲು ಹಿಡ್ದಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಸೊ ಭಾನುವಾರ ಬೇರೆ ನಾವು ಹೋಗಿದ್ದು, ರಶ್ ಕೂಡ ಇತ್ತು. ಸೊ ಬೇಗ ಬೇಗ ಹೋಗಿದ್ದು ದರ್ಶನ ಮಾಡಿಕೊಂಡು ನಾವಿಲ್ಲಿ ಪೂಜೆ ಎಲ್ಲ ಆದಮೇಲೆ ನಾಲ್ಕೂವರೆ ಅಷ್ಟೊತ್ತಿಗೆಲ್ಲ ಈಚೆ ಬಂದ್ವಿ. ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಒಂದು ಏಳು ಗಂಟೆ ಏಳುವರೆ ತನಕ ಅಲ್ಲೇ ಕೂತಿದ್ವಿ. ಏಳುವರೆಗೆ ಅಲ್ಲಿ ಚಿನ್ನದ ತೇರು ಏರಿಸೋದು. ಸೊ ಹಾಗಾಗಿ ಅಲ್ಲೇ ನಾವು ಏಳುವರೆ ತನಕ ಅಲ್ಲೇ ಇದ್ವಿ. ಅದಾದಮೇಲೆ ನಾವು ಮನೆಯಿಂದನೇ ಊಟನ ಮಾಡ್ಕೊಂಡು ಬಂದಿದ್ವಿ, ಅಡುಗೆ ಮಾಡ್ಕೊಂಡು ಬಂದಿದ್ವಿ. ಸೊ ಅದನ್ನೇ ರಾತ್ರಿ ನಾವು ಊಟ ಮಾಡಿಕೊಂಡು ಹೊರಟ್ವಿ ಕೂಡ. ಸೊ ಇಲ್ಲಿ ಏನಾಗಿದೆ ಅಂದ್ಬಿಟ್ಟು ಬಿಸಿಲಿಗೆ ಕಾಯಿ ಒಡೆದೋಗ್ಬಿಟ್ಟು ಎಳ್ನೀರು ನೀರೆಲ್ಲ ಚೆಲ್ತಾ ಇತ್ತು. ಅಂದರೆ ಕಾಯ್ದು ನೀರು ಬರುತ್ತಲ್ಲ, ಬಿಸಿಲಿಗೆ ಒಡೆದೋಗ್ಬಿಟ್ಟು ಎಲ್ಲ ಫುಲ್ ಚೆಲ್ ಚೆಲ್ತಾ ಇತ್ತು ಬುಟ್ಟಿಯಿಂದನೇ. ಸೊ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಅದನ್ನೇ ತಗೊಂಡು ಒಳಗಡೆ ಹೋದ್ವಿ. ಅಂದರೆ ಅದನ್ನ ಕಾಯಿನ ಕೊಡಲಿಲ್ಲ ನಾವು, ಪೂಜೆಗೆ ಕೊಡಲಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ. ದೇವಸ್ಥಾನದಿಂದ ಪೂಜೆ ಎಲ್ಲ ಆದಮೇಲೆ ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಾವು ಈಚೆ ಬಂದುಬಿಟ್ಟು ಕೂತಿದ್ದೀವಿ. ಏಳುವರೆ ತನಕ ಕಾಯಬೇಕಾಗಿತ್ತಲ್ಲ ಚಿನ್ನದ ತೇರಿಗೆ, ಹಾಗಾಗಿ ಈಚೆನೇ ಕೂತಿದ್ವಿ. ಬಂದಿದ್ದ ತಕ್ಷಣ ನಮ್ಮದು ಊಟ ಎಲ್ಲ ಆಗೋಯ್ತು. ಅಲ್ಲೇ ಪ್ರಸಾದ ಸಿಕ್ತಲ್ಲ, ಅಲ್ಲೇ ಊಟ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ಬಾಳೆಹಣ್ಣು ಕೊಟ್ಟರು ನಮ್ಮ ಮಮ್ಮಿ, ಬಾಳೆಹಣ್ಣು ತಿಂತಾ ಕೂತಿದ್ವಿ. Nishu ಕೂಡ ನಾನು ಸ್ವಲ್ಪ ತಿನ್ನಿಸ್ದೆ. ಅದಾದಮೇಲೆ ನನ್ನ ಹಸ್ಬೆಂಡ್ ಅವರ ಅಕ್ಕ ಇದ್ದಾರಲ್ಲ, ಅವರು ವೀಡಿಯೋ ಕಾಲ್ ಮಾಡಿದರು. ಅದಕ್ಕೆ ಅವನ್ನ ಅಲ್ಲಿ ಕರ್ಸ್ಕೊಂಡು ಅವನಿಗೆ ವೀಡಿಯೋ ಕಾಲ್ನ ತೋರಿಸ್ತಾಯಿದ್ರು. ಹಾಗೆ ಬಾಳೆಹಣ್ಣು ತಿನ್ನಿಸ್ತಾ ನಾನು ಮತ್ತು ನಮ್ಮ ಮಮ್ಮಿ ಕೂತಿದ್ವಲ್ಲ ಪಕ್ಕ ಪಕ್ಕದಲ್ಲೇ, ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಸಂಜೆ ಆಗಿದ್ದು ಕೂಡ ಗೊತ್ತಾಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಆನೆನ ಕರ್ಕೊಂಡು ಬರ್ತಾಯಿದ್ರು. ಆನೆ ಕರ್ಕೊಂಡು ಬಂದ್ರಲ್ಲ ಅಂದ್ಬಿಟ್ಟು ಅದನ್ನು ಕೂಡ ನಾನಿಲ್ಲಿ ವೀಡಿಯೋನ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಭಾನುವಾರ ಕೂಡ ಅಂದರೆ ಭಾನುವಾರನೂ ಫುಲ್ ರಶ್ ಇದ್ದರು, ನೋಡ್ತಾ ಇರ್ಬೋದು. ಆನೆ ಕರ್ಕೊಬಂದಿದ್ರಲ್ಲ ಅಂದ್ಬಿಟ್ಟು ನಾನು ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ನಿಶುಗೂ ಕೂಡ ನಮ್ಮ ಮಾವ ಅವನಿಗೆ ತಲೆಗೆ ಸಣ್ಣ ಮಾಡಿಸಿದ್ರು, ಅಂದರೆ ಆನೆ ಕೈಲಿಂದ ಸಣ್ಣ ಮಾಡಿಸಿದ್ರು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಐದು ಗಂಟೆ ಅಷ್ಟೊತ್ತಿಗೆಲ್ಲ ನಾವು ಟಿಕೆಟ್ ತೊಗೊಳಕ್ಕೆ ಹೋಗೋದಾ, ಅಂದರೆ ಚಿನ್ನದ ತೇರಿಗೆ ಟಿಕೆಟ್ ತೊಗೊಳೋದಕ್ಕೆ ಹೋಗೋದಾ ಅಂದ್ಬಿಟ್ಟು ನಾವಿಲ್ಲಿ ನಾನು ಮತ್ತು Nishu ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಬಂದಿದ್ದೀವಿ ಇಲ್ಲಿ ಟಿಕೆಟ್ ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು ಚಿನ್ನದ ತೇರಿಗೆ.
ಕಾಸಿತ್ತ
ಒದ್ದೆ ಆಗೈತೆ.
ಇದ್ರ ಜೊತೆ ಇತ್ತೇನು.
ನೆಕ್ಸ್ಟು ಅದಾದಮೇಲೆ ಟಿಕೆಟ್ ತಗೊಂಡು ನಾವಿಲ್ಲಿ ಹಾಗೆ ಓಡಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ಬಂದಿದ್ವಿ. Nishu ಆವಾಗ ನನಗೆ ಇದು ಬಾಲ್ ಬೇಕು ಅಂದ್ಬಿಟ್ಟು ಕೈ ತೋರಿಸ್ತಾ ಇದ್ದ. ಆವಾಗ ಅವ್ರ ಅಪ್ಪ ಬಾಲ್ ತಗೊಟ್ರು. ಬಾಲ್ ತಗೊಂಡು ಹಾಗೆ ನೆಕ್ಸ್ಟಲ್ಲಿ ನಮ್ಮ ಮಮ್ಮಿಯವರೆಲ್ಲ ಕೂತಿದ್ರು. ಹೋದ್ವಿ. ಆಲ್ಮೋಸ್ಟ್ ಅಲ್ಲಿ ಹೋಗೋ ತನಕ ನಾವು ಆರು ಗಂಟೆ ಆರೂವರೆ ಆಯಿತು. ಆವಾಗ ರಾತ್ರಿ ಆಯ್ತಾ ಆಯ್ತಾ ಲೈಟಿಂಗ್ಸ್ ಎಲ್ಲ ಈ ಥರ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಚಿನ್ನತೇರು ಮೆರೆಸೋದೆಲ್ಲನೂ ಕೂಡ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಕಳಸನ ನಾನು ಇಟ್ಕೊಂಡಿದ್ದೆ ಕೈಯಲ್ಲಿ, ಕಳಸ ಮತ್ತು ತಟ್ಟೆನ ಕೈಯಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಚಿನ್ನತೇರು ಮೆರೆಸೋದನ್ನೆಲ್ಲನೂ ಕೂಡ ನಾವಿಲ್ಲಿ ವೀಡಿಯೋನ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಆಲ್ಮೋಸ್ಟ್ ಮನೆಗೆ ಹೊರಡ್ಬೇಕಾದ್ರೆ ಎಂಟೂವರೆ ಎಂಟೂವರೆ ಆಗಿತ್ತು. ಸೊ ಹೋಗ್ಬೇಕಾದ್ರೆ ಇದು ಸ್ವಲ್ಪ ನಂದು ಫೋನ್ದಷ್ಟು ಕ್ಲಿಯರಿಟಿ ಇರಲಿಲ್ಲ, ಹಾಗೆ ನಾನು ವೀಡಿಯೋನ ಮಾಡಿಕೊಂಡೆ. ಹೋಗೋ ತನಕ ಹನ್ನೊಂದುವರೆ ಆಯಿತು. ನೆಕ್ಸ್ಟ್ ಇದು ನಾಳೆಗೆ ನಾನು ವೀಡಿಯೋನ ಮಾಡ್ಕೊಂಡಿರೋವಂಥದ್ದು. ಬೆಳಗ್ಗೆ Nishu ಮನ್ಗಿರೋದನ್ನ ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡಿದೆ. ಅವ್ನು ಯಾವ ರೀತಿ ಮನ್ಗಿದ್ದಾನೆ ಅಂತ ನೋಡಿ ನೀವು, ಹೆಂಗೆ ಮನ್ಗಿದ್ದಾನೆ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾನು ಮಮ್ಮಿ ಮನೆಗೆ ಬಂದುಬಿಟ್ಟು ಬಂದು ತುಂಬ ದಿನನೇ ಆಗಿತ್ತು, ನಮ್ಮ ಮನೆಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಊರಿಗೆ ಹೋಗೋದು ಅಂದ್ಬಿಟ್ಟು ನಿಶುಗೆ ರೆಡಿ ಮಾಡಿದ್ದೆ. ಆಮೇಲೆ ನಮ್ಮ ಮಮ್ಮಿಗೆ ಅವ್ರಿಗೆಲ್ಲ ಬಾಯ್ ಮಾಡ್ತಾಯಿದ್ದ ಅವನು.
ಬಿಟ್ ಬೀಳ್ತೀಯಾ?
ಬಿಡ್ತಿ ಬೀಳ್ತೀಯಾ? ಮಡ್ಗಲಿ ನಡಿ. ಮೆಲ್ಲಿಗೆ. ಏನ್ ತಿಂತಿದ್ಯಾ? ಲಾಡು ಲಾಡು ತಿಂತಿದ್ಯಾ?
ಮತ್ತೆ ಆ ಕಡೆ ಹಾಕ್ತಾರೆ.
ಉಗಿ ಉಗಿ ಉಗಿ. ಹ್ಮ್.
ತೇಜ ಸರಿಯಾಗಿ.
ಸೊ ಊರಿಗೆ ಹೋಗ್ಬೇಕಾದ್ರೆ ಫೈವ್ ತರ್ಟಿ ಆಗಿತ್ತು, ಹೋಗ್ಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಪಪ್ಪ ಫೋನ್ ಮಾಡಿದ್ರು, ಬರ್ತಾಯಿದ್ದೀನಿ ಇರು, ನಾನು Nishu ನೋಡಬೇಕು ಇರು ಬರ್ತೀನಿ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಸೊ ನಮ್ಮ ಪಪ್ಪನಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ವಿ. ಈಚೆ ಹಾಗೆ ಬಂದ್ವಿ. ಆವಾಗ ಅಷ್ಟರಲ್ಲಿ ನಮ್ಮ ಪಪ್ಪ ಬಂದರು. Nishu ಓಡೋದ, ಗಾಡಿ ಮೇಲೆ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು. ಆವಾಗ ನಮ್ಮ ಪಪ್ಪ ಹತ್ತಿಸ್ಕೊಂಡು ಕೂರಿಸ್ಕೊಂಡ್ರು. ಹಾಗೆ ಅವನ್ನ ಮಾತಾಡಿಸ್ತಾ ಇದ್ದಾರೆ, ಊರಿಗೆ ಹೋಗ್ತೀಯಪ್ಪ ಅಂತ ಕೇಳ್ತಾಯಿದ್ರು ನಮ್ಮ ಪಪ್ಪ. ಅವನಿಗೆ ಅಂದರೆ ಗಾಡಿ, ಕಾರು, ಸೈಕಲ್ ಇರ್ಬೋದು, ಇದೆಲ್ಲ ಅವನಿಗೆ ತುಂಬ ಇಷ್ಟ. ಅವನಿಗೆ ಅದ್ರ ಮೇಲೆ ಕೂತ್ಕೊಂಡು ರೌಂಡ್ ಹೋಗ್ಬೇಕು ಅಂತ ಕೇಳ್ತಾನೆ ಅವನು. ಸೊ ಅವನಿಗೆ ನೆಕ್ಸ್ಟು ಇದಾದಮೇಲೆ ನಮ್ಮ ಪಪ್ಪ ಮಾತಾಡಿಸ್ತಾ ಇದ್ದಾರೆ. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾವೀಗ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಶುದಿದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋಗಿರೋವಂಥ ವೀಡಿಯೋಸ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೂಡ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.
ಹಾಗೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿರಬೇಕಾದ್ರೆ ನಾವು ಫೋಟೋಸ್ ಎಲ್ಲ ತಗೊಂಡಿರೋದು ಲಾಸ್ಟ್ ಎಂಡಲ್ಲಿ ನಾನು ಹಾಕಿದ್ದೀನಿ ನೋಡಿ. ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ಪೂರ್ತಿ ನೋಡಿ ಅಂತ.